Hello friends, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಾಯಿ ಒಬ್ಬಟ್ಟನ್ನ ತುಂಬ ಸುಲಭವಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರು ಬೇಕಾದರೂ ಸಹ ತುಂಬ ಈಸಿಯಾಗಿ ಈ ವಿಡಿಯೋನ ಫಾಲೋ ಮಾಡ್ಕೊಂಡು ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ರೀತಿ ಪಾಕ ಇಲ್ದಂಗೆ ಈ ಕಾಯಿ ಕಾಯಿ ಒಬ್ಬಟ್ಟನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಹಿಟ್ಟನ್ನ ಬರೀ ಮೈದಾ ಹಿಟ್ಟಿನಲ್ಲಿ ಕಲಿಸ್ಕೊಳ್ತಾ ಇದ್ದೀನಿ, ರವೆ ಏನೂ ಹಾಕ್ಕೊಳ್ತಿಲ್ಲ. ನೀವು ಬೇಕು ಅಂತಂದರೆ ರವೆ ಕೂಡ ಸೇರಿಸಿ ಮಾಡ್ಬೋದು. ಮೊದಲನೇದಾಗಿ ಹಿಟ್ಟು ಕಲಿಸ್ಕೊಳ್ಳೋದಕ್ಕೋಸ್ಕರ ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡು ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಹಿಟ್ಟನ್ನ ನಾವು ಕಲಿಸ್ಕೊಳ್ಬೇಕು. ಆಗಲೇ ಹೇಳ್ದಂಗೆ ಒಂದು ಕಪ್ ಆಗುವಷ್ಟು ಈ ರೀತಿ ಮೈದಾ ಹಿಟ್ಟನ್ನ ತಗೊಂಡ್ರೆ ಒಂದು ಕಾಲು ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬರೀ ಮೈದಾ ಹಿಟ್ಟು ಹಾಕಿ ಕಲಿಸ್ತಾ ಇರೋದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದರಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಕೂಡ ಹಾಕ್ಕೊಂಡು ಮತ್ತೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನಾವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದಾದಮೇಲೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ನೀಟಾಗಿ ಈ ರೀತಿ ಸವರ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿ ಒಂದು ಅರ್ಧ ಗಂಟೆ ಇದನ್ನ ಪಕ್ಕೆತ್ತಿಟ್ಕೊಳ್ಳಿ. ಸೊ ನಾವು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಷ್ಟು ಇದನ್ನ ನೆನೆಸ್ಕೊಂಡ್ರೆ ಸಾಕಾಗತ್ತೆ. ಹಿಟ್ಟನ್ನೋದು ನಮಗೆ ಈ ರೀತಿ ಸಾಫ್ಟಾಗಿ ಇರಬೇಕು. ಸ್ಟಫಿಂಗ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ನಾವು ಸ್ವಲ್ಪ ದಪ್ಪ ಸೈಜ್ದು ತೆಂಗಿನಕಾಯಿನ ತಗೊಳ್ಬೇಕಾಗತ್ತೆ. ಆದಷ್ಟು ಬಲ್ತಿರೋ ತೆಂಗಿನಕಾಯಿನ ತಗೊಳ್ಳಿ, ಆಗಲೇ ನಮಗೆ ಕಾಯಿ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಎಲೆಕಾಯಿ ಆದರೆ ನಮಗೆ ಅಷ್ಟು ಸರಿಯಾಗಿ ಬರೋದಿಲ್ಲ. ಸ್ವಲ್ಪ ದಪ್ಪದ್ದು ಚೆನ್ನಾಗಿ ಬಲ್ತಿರೋ ತೆಂಗಿನಕಾಯಿ ಒಂದೆರಡು ತಗೊಂಡು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ತಗೊಂಡಿದ್ದೀನಿ. ನಿಮ್ಮ ಹತ್ರ ಸಣ್ಣದು ಗ್ರೇಟರ್ ಇದ್ದರೆ ನೀವು ಅದರಲ್ಲೇ ಗ್ರೇಟ್ ಮಾಡ್ಕೊಳ್ಬೋದು. ಇಲ್ಲ ಮಿಕ್ಸಿಗೆ ಹಾಕೋದಾದರೆ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸ್ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನಾವಿದನ್ನ ತರಿತರಿಯಾಗಿ ರುಬ್ಬಿ ತಗೊಳ್ಬೇಕು. ಈ ಥರ ನಮಗಿದು ಸ್ವಲ್ಪ ಸಣ್ಣದಾಗಿ ತರಿತರಿಯಾಗಿ ಇರಬೇಕಾಗತ್ತೆ. ಈ ರುಬ್ಕೊಂಡಿರೋ ಕಾಯಲ್ಲಿ ಏನಾದರೂ ದೊಡ್ಡ ದೊಡ್ಡ ಪೀಸ್ ಏನಾದರೂ ಇದ್ದರೆ ಅದು ಕೂಡ ತೆಗೆದುಬಿಟ್ಟು ಮಿಕ್ಸ್ ಜಾರ್ಗೆ ಹಾಕ್ಕೊಂಡು ಉಳಿದಿರೋ ಈ ತೆಂಗಿನಕಾಯಿ ಪೀಸಸ್ ಕೂಡ ಹಾಕ್ಕೊಂಡು ಮತ್ತು ಒಂದು ಎಂಟು ಒಂಬತ್ತು ಈ ಏಲಕ್ಕಿನ ಹಾಕ್ಕೊಂಡು ಈ ರೀತಿ ತರಿತರಿಯಾಗಿ ರುಬ್ಬಿ ಇದೇ ಪ್ಲೇಟ್ಗೆ ಹಾಕ್ಕೊಳ್ಬೇಕು. ದೊಡ್ಡ ದೊಡ್ಡ ಪೀಸಸ್ ಏನಾದರೂ ಇದ್ದರೆ ಕೊಬ್ಬರಿ ಅದನ್ನ ತೆಗೆದಾಕ್ಬಿಡಿ. ಈಗ ಮತ್ತೆ ನಾನು ಅದೇ ಬೌಲಲ್ತೆನಲ್ಲಿ ಮೆಜರ್ ಮಾಡಿ ತಗೊಳ್ತಾ ಇದ್ದೀನಿ. ಈ ಥರ ಫುಲ್ಲಾಗಿ ನಾನು ಒಂದು ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಮತ್ತು ಅದೇ ಥರನೇ ಮುಕ್ಕಾಲು ಕಪ್ ಆಗುವಷ್ಟು ಬಂದಿದೆ. ಹತ್ರ ಹತ್ರ ಒಂದು ಎರಡು ಬೌಲ್ ಆಗುವಷ್ಟು ಕಾಯಿ ತುರಿ. ಸೊ ಇದಕ್ಕೆ ಬೆಲ್ಲ ಬಂದುಬಿಟ್ಟು ಈ ರೀತಿ ಅದು ಒಂದು ಬೌಲ್ ತುಂಬ ನಾವು ಬೆಲ್ಲನ ಹಾಕ್ಕೊಳ್ಬೇಕಾಗತ್ತೆ. ಈ ಥರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಆದಷ್ಟು ನೈಸಾಗಿ ಇದನ್ನ ರುಬ್ಕೊಂಡ್ಬಿಟ್ಟು ಸೇಮ್ ಅದೇ ಕೊಬ್ಬರಿ ಪಾತ್ರೆಗೆ ಹಾಕ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಆಗಲೇ ಹೇಳ್ದಂಗೆ ಯಾವುದೇ ರೀತಿ ನಾನಿಲ್ಲಿ ಆಗಲೇ ಹೇಳ್ದಂಗೆ ಯಾವುದೇ ರೀತಿ ಪಾಕ ಇಲ್ಲದೆ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ತುಂಬ ಸುಲಭವಾಗಿ. ಸೊ ಈ ರೀತಿ ಬೆಲ್ಲ ಮತ್ತು ಈ ಕಾಯಿ ತುರಿನ ಒಟ್ಟಿಗೆ ಹಾಕ್ಕೊಂಡು ಒಂದು ದಪ್ಪದ ತಲೆ ಇರುವಂಥ ಒಂದು ಪಾತ್ರೆ ಅಥವಾ ಕಡಾಯಿನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಮಗೆ ಬಿಸಿ ಆಗ್ತಾ ಇದ್ದಂಗೆ ಆ ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗ್ತಾ ಬರುತ್ತೆ. ಒಂದ್ಸತಿ ಕರಗಿದ್ದಾದಮೇಲೆ ಮತ್ತೆ ಇದನ್ನ ಒಂದು ಐದಾರು ನಿಮಿಷ ಚೆನ್ನಾಗಿ ಈ ರೀತಿ ಲೋ ಫ್ಲೇಮ್ನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು.
ಈ ಥರ ನಮಗೆ ಚೆನ್ನಾಗಿ ಕರಗಿಬಿಟ್ಟು ಸ್ವಲ್ಪ ಗಟ್ಟಿಯಾಗಿ ಆಗುತ್ತೆ, ನೋಡ್ಬೋದು. ಈ ಥರ ಕನ್ಸಿಸ್ಟೆನ್ಸಿ ಇದ್ದಾಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಬೇಕು. ಜಾಸ್ತಿ ಹೊತ್ತು ನಾವು ಇದನ್ನ ಕುದು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ನಾವು ಇದನ್ನ ಫ್ರೈ ಮಾಡ್ಕೊಳ್ಬಾರ್ದು. ಜಾಸ್ತಿ ನಾವು ಈ ರೀತಿ ಇದೇ ರೀತಿ ಗ್ಯಾಸ್ ಮೇಲೆ ಇಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಆಗ ನಮಗೆ ಪಾಕ ಈ ಸ್ಟಫಿಂಗ್ ಅನ್ನೋದು ಸರಿಯಾಗಿ ಬರೋದಿಲ್ಲ, ಗಟ್ಟಿ ಬಂದುಬಿಡುತ್ತೆ, ಒಬ್ಬಟ್ಟು ಕೂಡ ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ಸಾಫ್ಟ್ ಕನ್ಸಿಸ್ಟೆನ್ಸಿ ಇದ್ದಾಗೆ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಒಂದು ಪ್ಲೇಟಿಗೆ ಹಾಕಿ ಪೂರ್ತಿಯಾಗಿ ತಣ್ಣಗಾಗೋವರೆಗೂ ಹಾಗೆ ಬಿಡಬೇಕಾಗತ್ತೆ. ತಣ್ಣಗಾದ್ಮೇಲೆ ಈ ರೀತಿ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನಾವು ಉಂಡೆಗಳನ್ನು ಮಾಡ್ಕೊಳ್ಬೇಕು. ನೋಡ್ಬೋದು, ಇದೇ ರೀತಿಯೇ ಇರಬೇಕು, ತುಂಬ ಗಟ್ಟಿಯಾಗಿ ಹಾಕಬಾರ್ದು, ನಮಗೆ ಅಷ್ಟು ಸರಿ ಬರೋದಿಲ್ಲ. ಈ ಥರ ಸಾಫ್ಟಾಗಿ ಹೂರಣ ಅನ್ನೋದು ಇರಬೇಕು. ಸೊ ಈಗ ಇಷ್ಟರಲ್ಲಿ ಇಷ್ಟು ಮಾಡೋಷ್ಟರಲ್ಲಿ ನಮಗೆ ಹಿಟ್ಟು ಕೂಡ ಚೆನ್ನಾಗಿ ನೆಂದಿರತ್ತೆ. ಹೀಗೆ ಅದರಲ್ಲಿ ಸ್ವಲ್ಪ ಹಿಟ್ಟನ್ನ ತಗೊಂಡು ಸೇಮ್ ನಾವು ಬೇಳೆ ಒಬ್ಬಟ್ಟು ಯಾವ ರೀತಿ ಮಾಡ್ತೀವಿ ಇದು ಕೂಡ ಸೇಮ್ ಅದೇ ರೀತಿ ನಾವು ಮಾಡ್ಕೊಳ್ಬೇಕು. ಕೈಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಚ್ಕೊಂಡು ಈ ರೀತಿ ನಾವಿದನ್ನ ಒಬ್ಬಟ್ಟನ್ನ ತಟ್ಕೋಬೇಕಾಗತ್ತೆ. ಈ ಥರ ನಿಮಗೆ ತೆಳ್ಳಗೆ ಬೇಕಾ ಅಥವಾ ದಪ್ಪಗೆ ಬೇಕಾ ಅಂತ ನೋಡಿಕೊಂಡು ನಾವು ಇದನ್ನ ತಟ್ಕೊಂಡು ಒಬ್ಬಟ್ಟನ್ನ ಮಾಡ್ಕೊಳ್ಬೋದು. ಹೆಂಚು ಮೇಲೆ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಆ ಕಡೆ ಮತ್ತು ಈ ಕಡೆ ಒಂದು ಸತಿ ಆ ಕಡೆ ಬೆಂದಾದಮೇಲೆ ಇನ್ನೊಂದು ಕಡೆ ತಿರುಗಿಸ್ಕೊಂಡು ಆ ಕಡೆ ಕೂಡ ಬೆಂದಾದಮೇಲೆ ಎತ್ಕೊಂಡ್ಬಿಡೋದಷ್ಟೇ. ಎಣ್ಣೆ ಅಥವಾ ತುಪ್ಪನ ಹಾಕಿ ನಾವಿದನ್ನ ಬೇಯಿಸ್ಕೊಳ್ಬೇಕು ಅಷ್ಟೇ. ನೋಡಿದ್ರೆ ಅಲ್ವಾ ನಮಗೆ ಎಷ್ಟು ಸುಲಭವಾಗಿ ಕಾಯಿ ಒಬ್ಬಟ್ಟು ಅನ್ನೋದು ರೆಡಿಯಾಗಿದೆ. ಸೇಮ್ ಇದೇ ವಿಧಾನದಲ್ಲಿ ಎಲ್ಲನೂ ಸಹ ಮಾಡ್ಕೊಳ್ಳೋದಷ್ಟೇ. ಇವಾಗ ಪ್ರೆಸೆಂಟ್ ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಂಡಿದ್ದೀನಿ. ಸೊ ನೀವು ಇದು ಇದೇ ಹೂರಣನ ಒಂದು ನಾಲ್ಕೈದು ದಿನವರೆಗೂ ಸ್ಟೋರ್ ಮಾಡಿ ಕೂಡ ಮಾಡ್ಕೊಳ್ಬೋದು, ಕೆಟ್ಟೋಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಅಷ್ಟೇ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಕಾಯಿ ಒಬ್ಬಟ್ಟನ್ನ ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಸುಲಭವಾದ ವಿಧಾನ. ನೀವು ಮಾಡಿದಾದ್ಮೇಲೆ ಹೇಗೆ ಬಂತು ಅಂತ ಮರೀದೆ ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you. Keep watching Neelu cooking.